ನಮಸ್ತೆ ವೀಕ್ಷಕರೇ. ನಾವು ಮನುಷ್ಯರು ಒಂಥರ ಸಂಘಜೀವಿಗಳು. ಅಂದರೆ ನಾವು ಸಮಾಜದಲ್ಲಿ ಬದುಕಬೇಕು ಅಂತ ಹೇಳಿದ್ರೆ ನಾವು ಒಂದು ಸಿಸ್ಟಮ್ನ ಮಾಡ್ಕೊಂಡಿರ್ತೀವಿ. ಒಂದು ಕುಟುಂಬ, ಮತ್ತು ನಮ್ಮ ಬಂಧು ಬಳಗ, ನಮ್ಮ ಕಮ್ಯುನಿಟಿ, ನಮ್ಮ ಫ್ರೆಂಡ್ಸು, ಈ ಥರ ಒಂದು ಸರ್ಕಲ್ ಮಾಡ್ಕೊಂಡಿರ್ತೀವಲ್ವಾ, ನಮ್ಮ ಸುರಕ್ಷತೆಗೆ ಮತ್ತು ನಮ್ಮ ಕಷ್ಟ ಕಷ್ಟ ಸುಖ ಹಂಚ್ಕೊಳೋದಕ್ಕೆ ಅಂತ ಹೇಳಿ ಒಂದು ಸಿಸ್ಟಮ್ ಮಾಡಿಕೊಂಡು ಅದರಲ್ಲಿ ನಾವು ಸ್ವಲ್ಪ ಜನ ಜೊತೆ ನಾವು ಬೆರಿತಾ ಇರ್ತೀವಿ ಅಲ್ವಾ. ಈ ಥರ ನಾವು ಬರಿಬೇಕಾದ್ರೆ ನಾವು ಒಬ್ರನ್ನ ಒಬ್ರು ನಂಬಿಕೆಯಿಂದ ಶೇರ್ ಮಾಡ್ಕೋತೀವಿ ಅಲ್ವಾ. ಏನೋ ಒಂದು ವಿಷಯ ಇದ್ದರೂ ಕೂಡ ಓಕೆ ಅಪ್ಪ ಇವನು ನಂಬೋದು ಅಂತ ಹೇಳಿ ನಾವು ವಿಷಯನ ಮಾತಾಡ್ಕೋತೀವಿ ಅಲ್ವಾ. ಈ ಥರ ಇರಬೇಕಾದ್ರೆ ಸಿಸ್ಟಮಲ್ಲಿ ಕೆಲವೊಂದು ಜನ ಇರ್ತಾರೆ. ಅವ್ರು ಯಾವ ಥರ ಅಂತ ಹೇಳಿದ್ರೆ, ಈ ಇಂಗ್ಲೀಷಲ್ಲಿ ಒಂದು ವರ್ಡ್ ಇದೆ ಗೊತ್ತಾ, ಮ್ಯಾನಿಪ್ಯುಲೇಟರ್ ಅಂತ. ಆದರೆ ಕನ್ನಡದಲ್ಲಿ ಎಕ್ಸಾಕ್ಟ್ ವರ್ಡ್ ನನಗೆ ಗೊತ್ತಿಲ್ಲ. ನೀವು ಯಾರಾದರೂ ಗೊತ್ತಿದ್ರೆ ದಯವಿಟ್ಟು ಕನ್ನಡದಲ್ಲಿ ಆ ವರ್ಡ್ ನನಗೆ ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ಇವ್ರು ಹೇಗಿರ್ತಾರೆ ಅಂತ ಹೇಳಿದ್ರೆ, ತುಂಬಾ ಒಂದು ನಿಮ್ ಹತ್ರ ಆಗೋದಕ್ಕೆ ಅವ್ರು ಏನ್ ಬೇಕೋ ಪ್ರಯತ್ನ ಪಡ್ತಾರೆ. ಮಾತುಗಳಲ್ಲಿ ಒಂದು ಅರಮನೆನೇ ಕಟ್ತಾರೆ, ಮತ್ತೆ ನೀವು ಹಾಗೆ ನೀವು ಹೀಗೆ ತುಂಬಾ ಒಂಥರ ಹೊಗಳ್ತಾರೆ. ಈ ಅತಿ ವಿನಯಂ ಧೂರ್ತ ಲಕ್ಷಣ ಅಂತಾರಲ್ಲ, ಹಾಗೆ ಅತಿಯಾದ ವಿನಯ ತೋರಿಸೋದು ಮತ್ತೆ ಅತಿಯಾಗಿ ಹೊಗಳೋದು. You are very handsome, you are looking very you are very generous person, ನೀವು ತುಂಬಾ ಒಳ್ಳೆಯವನು, ನೀವು ಭಗವಂತ ದೇವರು ಅಂತ ಹೇಳ್ತಾ ಇರ್ತಾರೆ. ಯಾಕೋ ಒಂದ್ಸಲ ನಿಮ್ಗೆ ಅನ್ಸುತ್ತಲ್ಲ, ನೀ ಈ ತರ ಮಾತಾಡ್ತಾ ಇದ್ದಾನೆ, ನೀವು ಒಂದ್ಸಲ ಕನ್ನಡ ಮುಂದೆ ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ನೀವು ಹ್ಯಾಂಡ್ಸಮ್ಮ ಇಲ್ವಾ ಅಂತ. ತುಂಬಾ ಒಂಥರ ನೀವು ಅನ್ಕೊಳೋದ್ಕಿಂತ ಒಂದು ಜಾಸ್ತಿ ನಿಮ್ಮ ಗುಣಗಾನ ಮಾಡ್ತಿದ್ದಾರೆ ಅಥವಾ ತುಂಬಾ ಹೊಗಳ್ತಾ ಇದ್ದಾರೆ ಅಂತ ಹೇಳಿದ್ರೆ that is a red signal. ಯಾವುದೇ ಆಗ್ಲಿ, ಒಬ್ಬ ಮನುಷ್ಯ ಇನ್ನೊಬ್ಬನ ತುಂಬಾ ಹೊಗಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನಲ್ಲಿ ಆ ಮನುಷ್ಯನಿಗೆ ನಿಮ್ಮಿಂದ ಏನೋ ಒಂದು ಉಪಯೋಗ ಆಗ್ಬೇಕಾಗಿರುತ್ತೆ, ಅಥವಾ he wanted to come closer to you ಅಂತ ಇರುತ್ತೆ. Why he wanted to come closer to you, ಯಾಕೆ ನಿಮ್ಮ ಹತ್ರ ಬರಬೇಕು ಅಂತ ಅನ್ಕೊಂಡಿದ್ದಾನೆ ಅಂದ್ರೆ ಅದು ಒಂದು ಒಂದು ಸೀಕ್ರೆಟ್ ಆಗಿರುತ್ತೆ ಅಜೆಂಡಾ, ಅದು ನೀವು ಕಂಡುಹಿಡಿಬೇಕು. ಅಥವಾ ಗ್ರಾಜುಯಲಿ ನೀವು ಅವ್ರ ಬಿಹೇವಿಯರ್ನ ಅಬ್ಸರ್ವ್ ಮಾಡ್ತಾ ಇದ್ರೆ, ಅವ್ರ ಲೈಫ್ ಸ್ಟೈಲ್ ಅಬ್ಸರ್ವ್ ಮಾಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ, ಓ ಇವನು ಜೆನ್ಯೂನ್ ಆಗಿ ನಮ್ಮನ್ನ ಹೊಗಳ್ತಾ ಇದ್ದಾನ ಅಥವಾ ಇವನು ಬೇಳೆ ಬೇಯಿಸ್ಕೊಳಕ್ಕೆ ಮಾಡ್ತಾ. ಯೂಶಲಿ ಎಸ್ಪೆಷಲಿ ಕೆಲವರು ಈ ಮಂತ್ರಿಗಳು ಮತ್ತೆ ಈ ಸೆಲೆಬ್ರಿಟಿಗಳು, ಈ ತರ ಒಂದು ತುಂಬಾ ಹಣ ಇರೋರು, ಶ್ರೀಮಂತರುಗಳು ಈ ತರ ಮನುಷ್ಯನ ನೋಡ್ತಾ ಇರ್ತಾರೆ. ಯಾಕಂದ್ರೆ ದುಡ್ಡಿನ ಒಂದು ಆಸೆಯಿಂದ ಕೆಲವರು ಹತ್ರ ಆಗ್ತಾರೆ, ಓ ಇವ್ರ ಹತ್ರ ಪವರ್ ಇದೆ ಅಥವಾ ಹಣ ಇದೆ ಅಂದ್ಬಿಟ್ಟು. ಅವ್ರಿಗೆ ನೀವು ನಿಮ್ಮ ಒಂದು ಬೇಸಿಕ್ ಕ್ವಾಲಿಟಿನೇ ಇಷ್ಟ ಇರಲ್ಲ, ನೀವು ಮಾಡ್ತಾ ಇರೋದೇ ಇಷ್ಟ ಇರಲ್ಲ, ಬಟ್ ಸ್ಟಿಲ್ ಅವ್ರು ನಿಮ್ಮ ಹತ್ರ ಆಗಕ್ಕೆ ಟ್ರೈ ಮಾಡ್ತಾರೆ, just because for money and power, so that ಅವ್ರು ಕಂಫರ್ಟೇಬಲ್ ಆಗಿ ಅವ್ರ ಜೀವನ ಮಾಡ್ಬೋದು ನಿಮ್ಮ ಹೆಸರು ಹೇಳ್ಕೊಂಡು ಅಂತ. ಒಂದು ಹಳ್ಳಿಯಲ್ಲಿ ಒಂದು ಯಾವುದೋ ಒಂದು ದೊಡ್ಡ ಕುಟುಂಬ ಇದ್ರೆ ಅವ್ರಿಗೆ ಇಷ್ಟ ಇರಲಿ ಇಷ್ಟ ಇಲ್ಲದೆ ಅಲ್ಲಿ ಆ ಮನುಷ್ಯ, ಬಟ್ ಅವ್ರ ಜೊತೆ ಚೆನ್ನಾಗಿರ್ತಾರೆ. ಯಾಕೆಂದ್ರೆ ತಮ್ಮ ಬೇಳೆ ತಾವು ಬೇಯಿಸ್ಕೋಬೇಕಲ್ಲ.
ಏನಾದರೂ ಒಂದು ಉಪಯೋಗ, ಈಗ ಮನುಷ್ಯನ ಬೇಸಿಕ್ ಕ್ವಾಲಿಟಿನೇ ಅದು ಬಿಡಿ, ಏನೋ ಒಂದು ನಮ್ಗೆ ಅನುಕೂಲ, ಈಗ ಕಷ್ಟ ಬಂದಾಗ ಅವ್ರು ಸಹಾಯ ಮಾಡ್ತಾರೆ ಅಂತ ಅಂದ್ಕೊಂಡು ಒಂದು ಸಂಬಂಧಗಳನ್ನ ನಾವು ಬೆಳೆಸೋದು ಅದು ನಾರ್ಮಲ್. ಬಟ್ ಅತಿಯಾಗಿ ಮಾಡಬಾರ್ದು. ಈಗ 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 ಒಂದು ಸಂಬಂಧ ಅಂತ ಹೇಳಿದ್ರೆ ಸ್ವಾರ್ಥನೇ ಇಲ್ಲ ಅಂತ ನಾನು ಹೇಳಲ್ಲ, ಸ್ವಾರ್ಥ ಇರ್ಲೇಬೇಕು ಸಂಬಂಧದಲ್ಲಿ, ಅದು ಎಲ್ಲೇ ಮೀರಬಾರ್ದು. ಆ್ಯಂಡ್ ಆಲ್ವೇಸ್ ಬರೀ ಸ್ವಾರ್ಥನೇ ಇರಬಾರ್ದು, ತ್ಯಾಗ ಕೂಡ ನೀವು ತೋರಿಸ್ಬೇಕಾಗತ್ತೆ ಅಲ್ವಾ? ಯಾವಾಗ ನೀವು ಬರೀ ನಿಮ್ಮ ಮುಂದೆ ನೋಡ್ತಾ ಇರ್ತೀರಾ, ಅವ್ರಿಗೇನಾರ ಕಷ್ಟ ಆದಾಗ ನೀವು ಯಾವಾಗ ಹಿಂದೇಟಾಗ್ತೀರಾ ಅದಕ್ಕೆ ಹೆಲ್ಪ್ ಮಾಡೋಕ್ಕೆ, ಅದು ಜೆನ್ಯೂನ್ ಸಂಬಂಧ ಆಗಿರಲ್ಲ. ಸುಖದಲ್ಲಿ ಮಾತ್ರ ಇರೋರು, ದುಃಖದಲ್ಲಿ ಬರದೇ ಇರೋರು ಅವರು ಸಂಬಂಧಿಕರಲ್ಲ. ಅಯ್ಯೋ ನನಗೆ ಯಾಕಪ್ಪ ಅವ್ರ ಕಷ್ಟಕ್ಕೆ ಹೋದ್ರೆ ನನ್ಗೆ ಎಳದಾಕ್ಬಿಡ್ತಾರೆ, ನನ್ಗೆ ನನ್ನ ಲೈಫ್ ಬರ್ಬಾದಾಗ್ಬಿಡುತ್ತೆ ಅಂತ ಅನ್ಕೊಂಡು ಸ್ಲೋಲಿ ಅವ್ರು ಎಸ್ಕೇಪ್ ಆಗ್ಬಿಡ್ತಾರೆ. ಇವರು ಮ್ಯಾನಿಪುಲೇಟರ್ಸ್ ಅಲ್ವಾ? ಸೊ ಸಮಾಜದಲ್ಲಿ ಈ ಮ್ಯಾನಿಪುಲೇಟರ್ಸ್ಗೂ ಮತ್ತೆ ನಾರ್ಮಲ್ ಪೀಪಲ್ಗೂ ನಮ್ ಒಂದು ಡಿಫ್ರೆನ್ಸ್ ಗೊತ್ತಾಗಲ್ಲ. ಅಂದ್ರೆ ಆ ವ್ಯತ್ಯಾಸ ನಿಮ್ಗೆ ತಿಳ್ಕೊಳೋದು ತುಂಬಾ ಕಷ್ಟ. ಸ್ವಲ್ಪ ನೀವು ಆಳವಾಗಿ ಅವ್ರ ಬಗ್ಗೆ ಗಮನ ವಹಿಸಿ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಮ್ಯಾನಿಪುಲೇಟರ್ಸಾ ಅಥವಾ ಅಲ್ವಾ ಅಂತ. ಇತಿಹಾಸ ನೋಡಿದ್ರೆ ನೀವು ಎಷ್ಟೋ ವಂಶಗಳು, ರಾಜವಂಶಗಳು, ಎಷ್ಟೋ ಮನೆತನಗಳು ನಾಶ ಆಗಿರೋದು ಕೂಡ ಇಂಥ ಮ್ಯಾನಿಪುಲೇಟರ್ಸ್ ಇಂದಾನೆ. The best example for a manipulator is Shakuni. ಈ ಮಹಾಭಾರತ ನೋಡಿದ್ರೆ ನಿಮ್ಗೆ ನಾನು ಹೇಳೋದು ಪಾಯಿಂಟ್ ಅರ್ಥ ಆಗುತ್ತೆ. ಶಕುನಿ ಕೌರವರ ಮಿತ್ರನ ಶತ್ರುನ? ಇಲ್ಲ. ಅವನ ಉದ್ದೇಶ ಏನಾಗಿತ್ತು? ಕೌರವನ ವಂಶನ ನಾಶ ಮಾಡೋದಕ್ಕೆ. ಸೊ ಅವನು ಅವ್ರ ಜೊತೆನೇ ಸೇರ್ಕೊಂಡು ಅವ್ರನ್ನ ಹೊಗಳ್ಕೊಂಡು ದುರ್ಯೋಧನನ ಹೊಗಳಿ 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 ಅಂಧ ಮಾಡ್ಬಿಡ್ತಾರೆ. ಅಂದ್ರೆ ಧರ್ಮ ಅಂದ್ರು ಮಾಡ್ಬಿಡ್ತಾರೆ, ಅವ್ರಿಗೆ ಒಳ್ಳೇದನ್ನ ಕಾಣಿಸ್ದೇ ಇರೋಂಗ್ ಮಾಡ್ಬಿಡ್ತಾರೆ ಅಲ್ವಾ? ಅವರ ಒಂದು ನೆಗೆಟಿವ್ ಕ್ವಾಲಿಟೀಸ್ನ ಹೊಗಳಿ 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 ಅವರು ನೆಗೆಟಿವ್ ಆಗಿ ಬಿಹೇವ್ ಮಾಡಂಗ್ ಮಾಡ್ಬಿಟ್ಟಿರ್ತಾರೆ ಚಿಕ್ಕ ವಯಸ್ಸಿಂದ ಅಲ್ವಾ? ಅವನ ಉದ್ದೇಶ ಏನಿತ್ತು? ಆ ಕೌರವ ವಂಶನ ನಾಶ ಮಾಡೋದು, ಅದು ಪ್ರತೀಕಾರ, ಸೇಡು ಹೇಳಿ. So he became a manipulator and he did his role. So ಈ ತರನೇ ಶಕುನಿಗಳು ಮಾಡರ್ನ್ ಸೊಸೈಟಿಲೂ ಇದ್ದಾರೆ, ಅಂದ್ರೆ ನಮ್ಮ ಸುತ್ತಮುತ್ತನೂ ಇರ್ತಾರೆ. Beware of them. Genuine ಆಗಿ ಒಂದು ಸಂಬಂಧ ಇದೆ ಅಥವಾ ಒಂದು ಸ್ನೇಹ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಸ್ವಾರ್ಥ ಪ್ಲಸ್ ತ್ಯಾಗ ಎರಡೂ ಇರಬೇಕು. ಈಗ ಜನ ನಿಮಗೋಸ್ಕರ ಏನ್ ಬೇಕಾದ್ರೂ ಮಾಡಿದಾರೆ ಅಂದ್ರೆ ಅದನ್ನ ನೀವು ಕೆಲವು ಸಲ ಅವ್ರಿಗೆ ಪ್ರದರ್ಶಿಸ್ಬೇಕಾಗತ್ತೆ. ಬರೀ ಅನುಕೂಲ ತಗೊಳೋದು ಅಷ್ಟೇ ಅಲ್ಲ, ಅವ್ರ ಕಡೆಯಿಂದನೂ ನಿಮ್ಗೆ ಏನಾದ್ರು ಸಹಾಯ ನಿಮ್ ಯಾಕಂದ್ರೆ ಮನುಷ್ಯ ಅಂದ್ಮೇಲೆ ನಿಮ್ ಎಲ್ಲಾ ಲೈಫು ಬರೀ ಸುಖವಾಗೇ ಇರುತ್ತೆ ಅಂತ ನಾವು ಅನ್ಕೊಳಕ್ಕಾಗಲ್ಲ ಅಲ್ವಾ? ನಿಮ್ಮಲ್ಲೂ ಏರಿಳಿತಾ ಇರುತ್ತಲ್ವ, ಎಲ್ಲಾರ ಬದುಕಲ್ಲೂ ಏರಿಳಿತಾ ಇರುತ್ತೆ. ನಾವು ಏರ್ದಾಗ ನಮ್ ಜೊತೆ ತುಂಬಾ ಜನ ಇರ್ತಾರೆ, ಇಳಿದಾಗ ಯಾರು ಇರ್ತಾರೆ? ಅವ್ರು ಜೆನ್ಯೂನು. ಇದನ್ನ ಯಾವತ್ತೂ ತಿಳ್ಕೊಳ್ಳಿ. ನೀವು ಯಾವಾಗ ಪಾತಾಳಕ್ಕೆ ಬೀಳ್ತಿರಲ್ಲ ಆಗ ನಿಮ್ಗೆ ಒಬ್ಬರೇ ಕೈ ಇಡ್ಬೋದು, ಆ ಒಬ್ಬರನ್ನ ನೀವು ನೆನ್ಸ್ಕೋಬೇಕು ಲೈಫಲ್ಲಿ.
ಯಾಕೆಂದರೆ ಏರಿದಾಗ ನಿಮ್ಮ ಹತ್ರ ಎಲ್ಲ ಇದ್ದಾಗ ಸಾವಿರಾರು ಕೈಗಳು ಬರ್ತವೆ. ಬಟ್ ನೀವು ಬಿದ್ದಾಗ ನಿಮ್ಮನ್ನು ಎತ್ತೋದಕ್ಕೆ ಒಬ್ಬ ಕೈ, ಒಂದು ಕೈ ಬಂದರೂ ಕೂಡ ತಿಳ್ಕೊಳ್ಳಿ, is a very genuine person ಅಂತ, he or she, ಆಯ್ತಾ? ಸೊ ಕಷ್ಟಗಳು ಈ ಥರ ಒಂದು ಕೆಲವು ಸಲ ಕಷ್ಟಗಳು ಬಂದ್ರೇನೆ ನಮ್ಗೆ ಈ ಥರ ಮ್ಯಾನಿಪುಲೇಟರ್ಸ್ ಕೂಡ ಯಾರ್ಯಾರು ಅಂತ ಗೊತ್ತಾಗುತ್ತೆ ಅಲ್ವಾ? ಇಲ್ಲ ಆದ್ರೆ ಏನಾಗುತ್ತೆ ಅಂದ್ರೆ ನಮ್ಗೆ ಗೊತ್ತಾಗಲ್ಲ. ನಾವು ನಮ್ಮ ಸುತ್ತಮುತ್ತನೇ ಗೋಮುಖ ವ್ಯಾಘ್ರಗಳು ಎಷ್ಟೋ ಜನ ಇರ್ತಾರೆ, ಅವ್ರ ಉದ್ದೇಶ ಬೇರೆ ಏನೋ ಇರುತ್ತೆ, ಆಯ್ತಾ? ಯಾವುದೇ ಆಗಲಿ ಅತಿಯಾಗಿ ನಾವು ನಂಬಿಕೆ ಇಟ್ಟು ಯಾರನ್ನು ಕೂಡ ನಾವು ತುಂಬಾ ನಮ್ಮ ಒಂದು ಪರ್ಸನಲ್ ಥಿಂಗ್ಸ್ನ ಹಂಚ್ಕೋಬಾರ್ದು, ಆಯ್ತಾ? Unless and until they are proven genuine, ಅಂದರೆ ಲಾಯಲ್ ಆಗಿದ್ದಾರೆ ನಮಗೆ, ಜೆನ್ಯೂನ್ ಹೌದು, ವೆಲ್ ವಿಷರ್ಸ್ ನಮಗೆ ಅಂತ ಅನ್ಸಿದ್ರೆ ಮಾತ್ರ ಅವ್ರ ಹತ್ರ ಹಂಚ್ಕೊಳ್ಳಿ. ಎಲ್ಲರ ಹತ್ರ ದುಃಖಗಳನ್ನ ಇಡಬೇಕು. ಕೆಲವರು ಏನ್ ಮಾಡ್ತಾರೆ, ನೀವು ಏನೋ ಇಂಟೆನ್ಷನ್ ಇಂದ ನೀವು ದುಃಖ ಹಂಚ್ಕೊಂತೀರಾ, ಬಟ್ ಅದನ್ನ ಅವ್ರು ಮ್ಯಾನಿಪುಲೇಟ್ ಮಾಡಿ ಬೇರೆ ಥರನೇ ಯೋಚನೆ ಮಾಡಿ ಅವರು ಇನ್ನೇನೋ ಅವ್ರ ಕಾರ್ಯ ಸಾಧಿಸ್ಕೊಂಡ್ಬಿಡ್ತಾರೆ, ಅಥವಾ ನಿಮ್ಮನ್ನ ಅವರು ಬೇರೆ ಥರನೇ ಯೋಚನೆ ಮಾಡ್ಬಿಡ್ತಾರೆ. ಅದೇ is not that good, ಬಿಡಪ್ಪ ಇವರಿಂದ ದೂರ ಆಗೋಣ ಅಂತ ಹೇಳಿ ಅವ್ರು ತಂಪಾಡಿ ತಾವು ಬಂಧನನೇ ಕಳ್ಸ್ಕೊಂಡು ಹೋಗ್ಬಿಡ್ತಾರೆ, ಆಯ್ತಾ? ಅಂಥವ್ರ ಹತ್ರ ನೀವು ಏನು ಹಂಚ್ಕೊಳಕ್ ಹೋಗ್ಬೇಡಿ ಪರ್ಸನಲ್ ಥಿಂಗ್ಸ್. ಎಸ್ಪೆಷಲಿ ಕಷ್ಟಗಳನ್ನ ಹಂಚ್ಕೊಬೇಕಾದ್ರೆ ನೀವು ಜೆನ್ಯೂನ್ ವ್ಯಕ್ತಿಗಳ ಹತ್ರ ಮಾತ್ರ ಹಂಚ್ಕೊಳ್ಳಿ. Because there are always manipulators around you who always are there to take advantage of your situations. ನಿಮ್ಮ ಒಂದು ಸಿಚುವೇಶನ್ನ ಅವರು ತಮ್ಮ ಒಂದು ಉಪಯೋಗಕ್ಕೆ ಪಡ್ಕೊತಾರೆ. ಓಕೆ, ಸೊ ಇಷ್ಟ ಹೇಳ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ನಿಮ್ಮ ಸುತ್ತಮುತ್ತ ಶಕುನಿಗಳಿದ್ರೆ ಅವರಿಂದ ದೂರ ಇರಿ. ಶಕುನಿಗಳನ್ನ ಫಸ್ಟ್ ಐಡೆಂಟಿಫೈ ಮಾಡಿ, ಮ್ಯಾನಿಪುಲೇಟರ್ಸ್ ಇವ್ರನ್ನ ಐಡೆಂಟಿಫೈ ಮಾಡಿ, ಆದಷ್ಟು ಅವರಿಂದ ದೂರ ಇರಿ. ಮತ್ತು ತುಂಬ ಪರ್ಸನಲ್ ಡೀಟೇಲ್ಸ್ನ ಅವ್ರ ಹತ್ರ ಹಂಚ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ if you start sharing those things, then ನಿಮ್ಮ ಅಧಪತನ ಗ್ಯಾರಂಟಿ. ಓಕೆ, ಸೊ ಈ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.